ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಕ್ಯಾಂಟೀನ್ ಹೋಗೋಕೆ ಬಂದ್ಬಿಡ್ತು. ನಮ್ಮ ಸಿದ್ದರಾಮಯ್ಯನವ್ರು ಬಂದು ನಮ್ಮ ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ನಮಗೆ ಕ್ಯಾಂಟೀನ್ ಇದ್ದಿದ್ದನ್ನ ಸೈಕಲ್ ಸ್ಟ್ಯಾಂಡು, ಕ್ಯಾಂಟೀನು, ಬೀಡಿ ಅಂಗಡಿ ಮುಂದ್ಗಡೆ ಎಲ್ಲನೂ ನಮಗೆ ಕೊಡಿಸಿದ್ರು. ಅಲ್ಲಿ ಬಂದು ಬಂದು ಒಯ್ತಾಯಿದ್ರು ಅವರು, ಕಡ್ಕೊಳ್ಳೋದು ಪುಟ್ಟ ತುಂಟೇಗೌಡರು ಎಲ್ಲ ನಮಗೆ ಭಾಳ ಬೇಕಾದ ಮನುಷ್ಯರು. ನಮಗೆ ಭಾಳ ಸಪೋರ್ಟ್ ಮಾಡಿ ನಮಗೆ ಜೀವನಕ್ಕೆ ಎಲ್ಲ ಮಾಡಿಕೊಟ್ಟವ್ರೆ. ಇಲ್ಲಿ ಹೋದರೆ ನಮಗೆ ಎಪ್ಪ ಎಂಬತ್ತನೇ ಇಸ್ವಿಲಿ ಕ್ಯಾಂಟೀನ್ ಹೊಂಟೋಯ್ತಾ ಇತ್ತು. ನನ್ನ ಹೆಸರು ನಾಗಣ್ಣ ಅಂತ, ಕುರುಬಾರಳ್ಳಿ ನಿವಾಸಿ. ಕ್ಯಾಂಟೀನ್ ನಾಗಣ್ಣ ಅಂತ ಅಡ್ಡ ಹೆಸರು ಕರೀತಾರೆ. ರಂಜಿತ್ ಟಾಕೀಸಲ್ಲಿ ಕ್ಯಾಂಟೀನ್ ಇದ್ದಿದ್ದಕ್ಕೆ ಕ್ಯಾಂಟೀನ್ ನಾಗಣ್ಣ ಅಂತಾರೆ. ನಾವು ರಂಜಿತ್ ಟಾಕೀಸಲ್ಲಿ ಕ್ಯಾಂಟೀನ್ ಮಡಗಿದ್ದು ಸುಮಾರು ವರ್ಷ ಅರವತ್ತಾರರಿಂದ ಎರಡು ಸಾವಿರದ ಹತ್ತು ಗಂಟನೂ ಇದ್ದು, ಅಲ್ಲಿ ಹತ್ತು ಗಂಟನೂ ಇದ್ದು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಕ್ಯಾಂಟೀನ್ ಹೋಗೋಕೆ ಬಂದ್ಬಿಡ್ತು. ನಮ್ಮ ಸಿದ್ದರಾಮಯ್ಯನವ್ರು ಬಂದು ನಮ್ಮ ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ನಮಗೆ ಕ್ಯಾಂಟೀನ್ ಇದ್ದಿದ್ದನ್ನ ಸೈಕಲ್ ಸ್ಟ್ಯಾಂಡು, ಕ್ಯಾಂಟೀನು, ಬೀಡಿ ಅಂಗಡಿ ಮುಂದ್ಗಡೆ ಎಲ್ಲನೂ ನಮಗೆ ಕೊಡಿಸಿದ್ರು. ಅಲ್ಲಿ ಬಂದು ಬಂದು ಒಯ್ತಾಯಿದ್ರು ಅವರು, ಕಡ್ಕೊಳ್ಳೋದು ಪುಟ್ಟ ತುಂಟೇಗೌಡರು ಎಲ್ಲ ನಮಗೆ ಭಾಳ ಬೇಕಾದ ಮನುಷ್ಯರು. ನಮಗೆ ಭಾಳ ಸಪೋರ್ಟ್ ಮಾಡಿ ನಮಗೆ ಜೀವನಕ್ಕೆ ಎಲ್ಲ ಮಾಡಿಕೊಟ್ಟವ್ರೆ. ಇಲ್ಲಿ ಹೋದರೆ ನಮಗೆ ಎಪ್ಪ ಎಂಬತ್ತನೇ ಇಸ್ವಿಲಿ ಕ್ಯಾಂಟೀನ್ ಹೊಂಟೋಯ್ತಾಯಿತ್ತು. ಅಲ್ಲಿಂದನೂ ನಾವು ಇಲ್ಲಿ ಸಾವಿರದ ಒಂಬೈನೂರ ಹತ್ತು ಹತ್ತನೇ ಇಸ್ವಿ ಗಂಟನೂ ಇದ್ದು, ಎರಡು ಸಾವಿರದ ಹತ್ತು ಗಂಟನೂ ಕ್ಯಾಂಟೀನ್ ಇತ್ತು. ಅಲ್ಲಿಗೆ ನಮಗೆ ಭಾಳ ಬೇಕಾದವರು. ಫಸ್ಟ್ ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಈ ರಟ್ನಳ್ಳಿ, ಚಿಕ್ಕೇಗೌಡನ ಕೊಪ್ಪಲು ಇಲ್ಲೆಲ್ಲ ಬಂದು ಹೇಳ್ತಾಯಿದ್ರು. ಅಲ್ಲಿ ಬಂದು ಒಯ್ತಾಯಿದ್ರು. ಇಲ್ಲಿ ನಮ್ಮ ಥಿಯೇಟ್ರ್ ಹತ್ರ ಬಂದು ನಿಂತು ನಿಂತ್ಕೊಂಡಿದ್ದು ಅಲ್ಲಿಂದ ಬೇರೆ ಕಡೆಗೆ ಹೋಗೋರು. ಗಾ ಸ್ಕೂಟ್ರ್ ಒಂದು ವೆಸ್ಪಾ ಸ್ಕೂಟ್ರ್ ಇತ್ತು, ವೆಸ್ಕಾ ವೆಸ್ಪಾ ಸ್ಕೂಟ್ರಲ್ಲಿ ನಿಲ್ಲಿಸ್ಬಿಟ್ಟು ಒಯ್ತಾಯಿದ್ರು. ಅಲ್ಲಿಂದನೂ ಲೋಕದಳದಲ್ಲಿ ಎಂ ಪಿಗೆ ನಿಂತ್ಕೊಂಡಾಗಲೂ ಬಂದಿದ್ದರು ಕುರುಬಾರಳ್ಳಿಗೆ. ಅವಾಗಲೂ ನಮಗೆ ನೀಟ್ ಮೀಟ್ ಮಾಡಿದ್ರು. ನಮ್ಮ ಅನಂತರಾಮಣ್ಣ ಅಂತ ಇದ್ದರು ಅವರು, ನಾವು ಎಲ್ಲರೂ ಒಟ್ಟಿಗೆ ಸೇರಿ ಇದು ಮಾಡ್ತಾಯಿದ್ದೋ. ನಮಗೆ ಭಾಳ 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 ಮಾಡೋಕೆ ಕೊಟ್ಟವ್ರೆ ನಮಗೆ ಸಪೋರ್ಟು.
Siddaramaiah ನಿಮ್ಮ ಕ್ಯಾಂಟೀನ್ಗೆ ಏನಕ್ಕೆ ಬರ್ತಾ ಇದ್ರು, ಹೆಂಗ್ ಪರಿಚಯ ಆದ್ರು ಅಂತ?
ನಮಗೆ ಪರಿಚಯನೇ, ನಮ್ಮ ಜಾತಿಯವರಲ್ವೇ, ನಮ್ಮ ಜಾತಿಯವರು ಒಬ್ಬ ಅಲ್ಲಿ ಬರ್ತಾ ಹೋಯ್ತಾಯಿದ್ರು. ಆಮೇಲೆ ಜಾಸ್ತಿ ಸಲಿಗೆ ಆಯಿತು ನಮಗೂ ಅವ್ರಿಗೂ, ಬರೋದು ಹೋಗೋದು ಮಾಡಿದ್ರು. ಇಲ್ಲಿ ನಮ್ಮ ಹತ್ರ ನಿಲ್ಲಿಸ್ಬಿಟ್ಟು ಥಿಯೇಟ್ರ್ ಹತ್ರ ಒಂದು ಸ್ಕೂಟ್ರ್ ಇತ್ತು ಅವ್ರ ಹತ್ರ, ವೆಸ್ಪಾ ಸ್ಕೂಟ್ರು. ಆ ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಎಲ್ಲರೂ ಹೋಗಿದ್ದು ಬಂದವ್ರದ್ದು. ಅಲ್ಲಿಂದ ಮೀನಾಕ್ಷಿ ಭವನ್ ಅಂತ ಇತ್ತು, ಅಲ್ಲಿ ಹೋಗಿ ಕಾಫಿ ಕುಡ್ಕೊಬರೋರು ಅವರು, ತುಂಟೇಗೌಡರು ಎಲ್ಲಾದ್ರೂ. ಅಲ್ಲಿಗಂಟ ನಾವು ಹೋಗ್ತಾ ಇರ್ತಿತ್ತು ಗಾಡಿ, ಆಮೇಲೆ ತಗೊಂಡು ಹೋಗೋರು.
ನಮಗೆ ಭಾಳ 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 ಮಾಡವ್ರೆ ಅವರು. ನಾವು ಅವ್ರ ವಕೀಲರಲ್ವೇ, ನಾವು ಹಿಂಗೆ ಹಿಂಗೆ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಎಪ್ಪತ್ತೊಂಬತ್ತರಲ್ಲಿ ಅಂತ ಅಂದು, ಅದಕ್ಕೆ ಇರಲಿ ಮೂವತ್ತು ದಿವ್ಸದ ನೋಟಿಸ್ ಕೊಟ್ಟವ್ರೆ, ನಾವು ನೋಡ್ಕೊಂಡು ಇದು ಮಾಡೋಣ, ಇನ್ನೊಂದು ನಾಲ್ಕೈದು ದಿನ ನೋಡ್ಕೊಂಡು ಇನ್ನು ನಾಲ್ಕು ದಿವಸ ಐದು ದಿವಸ ಇದೆ ಅನ್ನಂಗೆ ಅವ್ರಿಗೆ ಜವಾಬು ಕೊಡೋಣ ನಾವು ಅಂದರು. ಅಷ್ಟರಲ್ಲಿ ಏನು ಮಾಡಿದ್ರು, ಮ್ಯಾನೇಜರ್ ಹತ್ರ ಬಂದು ಹೇಳಿದ್ರು ಇವರು, ಇವ್ರಿಗೆ ಕೊಡಿ ಎಲ್ಲನೂ ನೋಡ್ಕೊತಾರಂತ. ಆಮೇಲೆ ಸೆಕ್ಯೂರಿಟಿ ಇಲ್ಲ ಅಂತ ಅಂದರು ಅವರು. ಸೈಕಲ್ ಸ್ಟ್ಯಾಂಡು ಇವೆಲ್ಲ ಸೆಕ್ಯೂರಿಟಿ ಬೇಕಾಗಿತ್ತು. ನಮ್ಮ ಮನೇದು ಪೇಪರ್ ಮಡಗ್ದು ಅಲ್ಲಿ ಮ್ಯಾನೇಜರ್ ಹತ್ರ ಕೊಟ್ಟು ಆ ಪೇಪರ್ ಇದ್ರ ಸೆಕ್ಯೂರಿಟಿ ಮೇಲೆ ಅದೆಲ್ಲನೂ ಮಾಡಿದ್ರು, ನಮಗೆ ಕೊಟ್ಟರು. ನಾವು ಹಿಂಗೆ ಅವರು ರ ಚಿಕ್ಕಬೋರಯ್ಯನವ್ರ ಹತ್ರ ವಕೀಲರಾಗಿದ್ದರು. ಇಂದಿರಾ ಕೆಫೆ ಬಿಲ್ಡಿಂಗ್ ಮೇಲ್ಗಡೆ ಆಫೀಸ್ ಇತ್ತು ಅವ್ರದ್ದು. ಹೋಗಿ ಹೇಳ್ಕೊಂಡು ಹಿಂಗೆ ಹಿಂಗೆ ಅಂತ ಹಿಂಗೆ ಹೋಗಿ ನಾವು ಹೇಳ್ದಾಗ ಅವರು ಆಯಿತು ಮೂವತ್ತು ದಿವ್ಸದ ಟೈಮ್ ಇದೆ, ಇನ್ನೊಂದು ಎರಡು ಮೂರು ದಿವಸ ಇದ್ದಂಗೆ ನಾವು ಏನಾರ ಕೇಳೋಣ ಅಂದ್ಬಿಟ್ಟು ಅಷ್ಟರಲ್ಲಿ ಅವರೇ ಬಂದರು. ಬಂದಾಗ ಮಾತಾಡಿದ್ರು ಮ್ಯಾನೇಜರ್ ಹತ್ರ, ಹಿಂಗೆ ಕೊಡಿ ಅವ್ರಿಗೆ, ನಮ್ಮ ಹುಡುಗ ಭಾಳ ದಿನದಿಂದ ಅವನೇ, ನಿಮಗೂ ಬೇಕಾದವನು ಅಂತ ಅಂದ್ಬಿಟ್ಟು ಹೇಳಿದ್ರು. ಏ ಇಲ್ಲೇನು ಕುಡಿತಿತ್ತಿಲ್ಲ, ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗೋರು, ಅಲ್ಲಿಂದ ಹೋಗೋರು. ನಮ್ಮ ಹತ್ರ ಬ ಬೋಂಡ, ಈರುಳ್ಳಿ ಬೋಂಡ ಸ್ಪೆಷಲು, ಆ ಪಕೋಡ ಗಿಕೋಡ ಕೊಟ್ಟರೆ ತಿಂತಿದ್ರು. ಅಲ್ಲಿ ನಿಂತ್ಕೊಂಡು ಹಂಗಿಂದ ಹೊಂಟೋಗ್ಬಿಡೋರು.
ಗಾಡಿ ನಿಲ್ಸಿ ಎಲ್ಲಿ ಹೋಗ್ತಿದ್ರು?
ಅಲ್ಲಿ ಕಾಫಿ ಕುಡಿಯೋಕೆ ಹೋಯ್ತಾಯಿದ್ರು. ಮೀನಾಕ್ಷಿ ಭವನ್ ಅಂತ ಇತ್ತು ಒಂದು ಛತ್ರಿ ಮರತ್, ಆ ಛತ್ರಿ ಮರತ್.
ಓಕೆ.
ಅಲ್ಲಿಂದ ಅಲ್ಲಿಗೆ ಹೋಗೋರು ಎಲ್ಲರೂ. ಈ ಕಾಂಗ್ರೆಸ್ನವರು ಅವರು ಇವರು ಅಂತ ಏನಿಲ್ಲ, ಜೊತೇಲಿ ಯಾರಿದ್ರೂ ಜೊತೇಲಿ ಹೋಗೋರು.
ಅಲ್ಲ, ಗಾ- ಗಾಡಿ ನಿಲ್ಸಿ ಬೆಂಗಳೂರು ಹೋಗ್ತಿದ್ರೆ ಹೇಗೆ ಅಂತ ಅವರು ಅಂತ?
ಬೆಂಗಳೂರಿಗೂ ಹೋಗೋರು, ಬೆಂಗಳೂರಿಗೂ ಹೋಗೋರು ನಿಲ್ಲಿಸ್ಬಿಟ್ಟು. ಅದು ಬಂದರೆ ಎರಡು ಮೂರು ದಿವಸ ನಿಲ್ಲಿಸ್ಬಿಟ್ಟು ಹೊಟ್ಟೋಗ್ಬಿಟ್ಟಿರೋರು. ಆಮೇಲೆ ಬಂದು ಗಾಡಿ ತಗೊಂಡು ಹೋಗೋರು. ಅವಾಗೆಲ್ಲ ಸೈಕಲ್ ಸ್ಟ್ಯಾಂಡೆಲ್ಲ ಇರಲಿಲ್ಲ, ಅಲ್ಲೆಲ್ಲ ಬಸ್ ಸ್ಟ್ಯಾಂಡಲ್ಲೆಲ್ಲ ಎಲ್ಲ ಇದು ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಸಬರ್ ಬಸ್ ಸ್ಟ್ಯಾಂಡ್ ಇತ್ತಿಲ್ಲ. ಅದು ನಾವು ನಡ್ಕೊಂಡು ಹೋಗ್ತಾ ಇದ್ದೋ. ನಾವು ಅನಂತರಾಮಣ್ಣ, ನಮ್ಮ ಸಿದ್ದಪ್ಪ ಅಂತ ಇದ್ದರು ನಮ್ಮ ಆಪ್ತ ಸ್ನೇಹಿತರು, ಅವರು ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೋ. ಸಂಗಮ್ ಟಾಕೀಸ್ತ ಹೋಗ್ಬೇಕಾದ್ರೆ ಒಂದು ಅಂಬಾಸೆಡರ್ ಕಾರಲ್ಲಿ ಬಂದರು. ಬಂದ್ಬಿಟ್ಟು ನಾವು ಹೋಯ್ತಾ ಇರೋದು ನೋಡ್ಬಿಟ್ಟು ಕಾರ್ ರಿವರ್ಸ್ ತಗೊಬಂದರು. ಬಂದ್ಬಿಟ್ಟು ಅವರು ಹೇಳಿದ್ರು ಹಿಂಗೆ ಹಿಂಗೆ ಎಲೆಕ್ಷನ್ಗೆ ಅಂತ ಅಂದ್ಬಿಟ್ಟು ಒಂದು ಇನ್ನೂರು ರೂಪಾಯಿ ಕೊಡೋಕ್ಕೆ ಬಂದರು. ಅವಾಗೆಲ್ಲ ಇನ್ನೂರು ರೂಪಾಯಿ ಅಂದರೆ ಇವತ್ತು ಇಪ್ಪತ್ತು ಸಾವಿರನೇ ಇರಬೇಕು ಬಿಡಿ. ಎಪ್ಪತ್ತು ಎಂಬತ್ತ್ಮೂರರಲ್ಲಿ ಅವ್ರು ನಿಂತ್ಕೊಂಡಿದ್ದು. ಆವಾಗ ನಿಂತ್ಕೊಂಡಾಗ ಹೇಳಿದ್ರು, ಇಲ್ಲ ನಾವು ಬೇಡಿ ಅಂದ್ಬಿಟ್ಟು ನಮ್ಮ ಅನಂತರಾಮಣ್ಣ ಅಂತ ಇದ್ದರು ಅವ್ರು, ನಾವೆಲ್ಲ ಹಾಕತ್ತೀವಿ ಸರ್ ಅಂದ್ಬಿಟ್ಟು ನಮ್ಮ ಸ್ನೇಹಿತರುಗಳೆಲ್ಲರೂ ಸೇರಿ ಹಾಕಿದ್ವು. ದುಡ್ಡು ಹಾಕ್ಕೊಂಡು ನಾವೇ ಟ್ಯಾಕ್ಸಿ ಮಾಡ್ಕೊಂಡು Chikkegowda Koppalu, Ratnahalli, R M P factory ಇದೆ ನೋಡಿ, ಅಲ್ಲೊಂದು ಊರಿದೆ ರಟ್ನಹಳ್ಳಿ ಅಂತ, ಅಲ್ಲೋಗಿ ಜನಕ್ಕೆಲ್ಲ ಸೇರಿಸಿ ಹೇಳ್ದೆ ಹಿಂಗೆ ಹಾಕಬೇಕು ಅಂತ. ನಾವು ಅವ್ರು ಹೇಳಿದ ಮೇಲೆ ಅವರು ಹಂಗೆ ಹಾಕಿದ್ರು, ಗೆದ್ದರು. ಗೆದ್ದ ಮೇಲೂ ನಾವು ಏನಾರು ಹೋದರೆ ಆ ಹಳ್ಳಿಯವ್ರಿಗೂ ಸಪೋರ್ಟ್ ಮಾಡಿಕೊಟ್ರು. ಅವ್ರಿಗೆಲ್ಲಿ ದೀಪ ಇರಲಿಲ್ಲ, ರೋಡ್ ಇರಲಿಲ್ಲ ರಟ್ನಳ್ಳಿಗೆ. ಭಾಳ ಕತ್ತಲೆ ಅಂದರೆ ಕತ್ತಲೆ. ಅಲ್ಲಿಗೆಲ್ಲ ಲೈಟ್ ಹಾಕಿಸ್ಕೊಟ್ರು. ಫಸ್ಟ್ ಸಾರಿ ಗೆದ್ದೇಟ್ಗೆನೆ ಎಲ್ಲ ತಕ್ಕಡಿ ಗುರ್ತಲ್ಲಿ ಗೆದ್ದಿದ್ರು. ಅಲ್ಲಿ ಚೆನ್ನಾಗಿ ಇದು ಮಾಡಿಕೊಟ್ರು. ನಾವು ಯಾರನ್ನಾರು ಕರ್ಕೊಂಡು ಹೋದ್ರೂ ಭಾಳ ಒಬ್ಲೈಜ್ ಮಾಡೋರು ಹಳ್ಳಿ ಜನಕ್ಕೆ. ಇದು ನಮ್ಗೆ ನಮ್ಮ ಕುರುಬಾರಹಳ್ಳಿ ಸೇರ್ತಾ ಇತ್ತಿಲ್ಲ ಅವ್ರಿಗೆ, ತಾಲೂಕುಗಳು ಸೇರ್ತಾಯಿತ್ತು. ಆದರೂ ಕುರುಬಾರಹಳ್ಳಿ ಅವ್ರಿಗೆ ಹೋದರೆ ಭಾಳ ಗೌರವ ಕೊಟ್ಟು ಏನು ಮಾಡಬೇಕು ಮಾಡಿಕೊಡೋರು.
ಈಗ ಸಿಕ್ತಾಗ ಏನಂತ ಮಾತಾಡಿಸ್ತಾರೆ? ಈಗ ಸಿಕ್ತಾಗ ಏನಂತ ಮಾತಾಡಿಸ್ತಾರೆ?
ಏ ನಾಗಣ್ಣ ಬಾಯ್ಲಿ ಅಂತಾರೆ, ಏನೇ ಹಂಗಿದ್ಯಾ ಅಂತಾರೆ. ನಮ್ಮ ಮಗಳ ಮದುವೆಗೆ ಬಂದಿದ್ದರು ತೊಂಬತ್ತೆಂಟರಲ್ಲಿ. ಕೆಂಪಯ್ಯವ್ರು ಒಂದು ಫಂಕ್ಷನ್ ಮಡಗಿದ್ರು ಅವ್ರದ್ದು. ಆ ಫಂಕ್ಷನ್ಗೆ ಬಂದಾಗ ನಮ್ಮ ಮಗಳ ಮದುವೆಗೆ ಬಂದು ನಮ್ಮ ಮಗಳ ಮದುವೆ ಮುಗಿಸ್ಕೊಂಡು ಹೋದರು. ಆ ಮಗಳ ಮದುವೆಗೆ ಬರಬೇಕಾದ್ರೆ ಇವ್ರು ಬರಬೇಕಾದ್ರೆ ಅವಾಗ ಟ್ರಾಫಿಕ್ ಕ್ಲೋಸರ್ ನರಸೀಪುರದ ರೋಡು ವೆಂಕಟಲಿಂಗ ಚೌಟ್ರಿಲಿ ಆಯಿತು, ಉಪಮುಖ್ಯಮಂತ್ರಿ ಆಗಿದ್ದರು.
ಹಾಂ, ಅವಾಗ ಹೆಂಗೆ ಅವ್ರು ಬಂದಾಗ ಅರ್ಧ ಗಂಟೆ ಏನೋ ಬ್ಲಾಕ್ ಆಗಿತ್ತಂತಲ್ಲ ಅಷ್ಟು ಜನ ಅಂತ.
ಆ ರೋಡು ರೋಡು ರೋಡಲ್ಲೆಲ್ಲ ಕ್ಲೋಜು.
ಹ್ಞೂ.
ಆರು ಬ ಆವಾಗ ಬಂದ್ರಲ್ಲ, ಸಡನ್ನಾಗಿ ಬಂದುಬಿಟ್ರು. ಬಂದ್ರಲ್ಲ, ಪೊಲೀಸ್ ಇರಲಿಲ್ವಲ್ಲ, ಆಮೇಲೆ ಬಂದರು ಪೊಲೀಸು. ಆಮೇಲೆ ಪೊಲೀಸ್ ಬಂದು ಎಲ್ಲ ಇದು ಮಾಡಿದ್ರು. ಆಮೇಲೆ ಮೈಸ್ ನಾನು ಇನ್ನೂ ಟೈಮ್ ಇದ್ದರೆ ನಾನು ಕೂತ್ಕೊತಾ ಇದ್ದೆ. ಈಗ ಇವಾಗ ನನಗೆ ಟೈಮ್ ಇಲ್ಲ, ಎಲ್ಲೋ ಫಂಕ್ಷನ್ ಇದೆ ಹೋಗಬೇಕು ಅಂದ್ಬಿಟ್ಟು ಸ್ಟೇಜಿಗೆ ಬಂದು ಫೋಟೋ ಇಳಿಸ್ಕೊಂಡು ಕರ್ಕೊಂಡು ಕರೆದು ಫೋಟೋ ಇಳಿಸ್ಕೊಂಡ್ರು. ಅದೇ ಫೋಟೋ ಇಲ್ಲಿರೋದು ನಮ್ಮ ಹತ್ರ. ಅದೆಲ್ಲ ಮಾಡೋರು. ನಾವು ಅವರು ಏನಾರು ಬೇ ಹೇಳಿದ್ರೆ ನಾವು ಅವರು ಶ್ರದ್ಧೆ ವಹಿಸಿ ನಾವು ಮಾಡ್ತಾಯಿದ್ದೋ. ಎಲ್ಲ ಕರ್ಕೊಂಡು ಹೋಗೋದು. ಅಲ್ಲಿ ನಾಗರಾಜಪ್ಪ ಅಂತ ಇದ್ದರು, ಅವರು ಲಕ್ಷ್ಮೀಪುರಮಲ್ಲಿ ಮನೆ ಇತ್ತು. ಆವಾಗ ಲೋಕದಳಕ್ಕೆ ಎಂ ಪಿ ಇದಕ್ಕೆ ನಿಂತಿದ್ದರು. ಅಲ್ಲಿಗೆಲ್ಲ ಹೋಗ್ತಿದ್ದೋ ನಾವು. ಅವ್ರಿಗೆ ನಾವು ಇದು ಮಾಡ್ತೀವಿ. ಅವ್ರಿಗೆ ಶ್ರದ್ಧೆಯಿಂದ ನಾವೆಲ್ಲಿ ಯಾವುದು ಪ ನಾವು ಪಾರ್ಟಿ ಆ ಪಾರ್ಟಿ ಈ ಪಾರ್ಟಿಲಿಲ್ಲ, ಎಲ್ಲರಿಗೂ ಅವರು ನಾವು ಏನಕ್ಕೆ ಹೋದ್ರೂ ನಮಗೆ ಸಪೋರ್ಟ್ ಮಾಡಿಕೊಟ್ಟವ್ರೆ.